ಪುಣೆಯ ಫಸ್ಟ್ ಟೋಲ್ಗೆ ರೀಚ್ ಆಗಿದೀವಿ. ಗಾಡಿ ಧೂಳ್ ಕಂಡೀಷನ್ ನೋಡ್ರಿ ಹೆಂಗಾಗೈತೆ ಅಂತ. ದೋಣಿ ಇದೆ, ಲೈಟಿಂಗ್ಸ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಆಯ್ತಾ. ನಮ್ ಸ್ಪೀಡ್ ನೋಡಿ, ಸ್ಪೀಡು ಫಿಫ್ಟಿ ಫೋರ್.
ಮನೆ ಬಿಟ್ಟಿದ್ದ ದಿನ ಮಾತ್ರ ಗ್ಯಾರಂಟಿ ನಾನು ಬರ್ತೀನಿ ವಾಪಸ್ಸು ಅಂತ. ಬಿಟ್ಟಾದ್ಮೇಲೆ ಮುಗೀತು. ಬರ್ತೀವಿ ಬರಲ್ಲ ಅದು ದೇವರಿಗೆ ಗೊತ್ತು. ಹೋದ್ಮೇಲೆ ವಾಪಸ್ ಬರ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ.
ಸೊ ಇದು ಸೊ ಇದು
ಡ್ರೈವರ್ಗಳ ಜೀವನನೇ ಅಷ್ಟು, ಡ್ರೈವರ್ಗಳ ಜೀವನನೇ ಅಷ್ಟು.
ಓಕೆ, ಹಾಯ್ ಗೈಸ್, ಎಲ್ಲರಿಗೂ ನಮಸ್ತೆ, ನಮಸ್ಕಾರ. Welcome back to my YouTube channel. Guys, ರಾತ್ರಿ ವಿಡಿಯೋ ಎಡಿಟ್ ಮಾಡ್ಬೇಕಿತ್ತು. ಎಡಿಟ್ ಮಾಡಿ ಮಲ್ಕೊಳ್ಳೋಷ್ಟ್ರಲ್ಲಿ ಎರಡೂವರೆ ಮೂರು ಗಂಟೆ ಆಗೋಯ್ತು. ಬೆಳಗ್ಗೆ ಎದ್ದೊಳಕ್ಕೂ ಆಗಿಲ್ಲ, ಹಾಗಿದ್ದಕ್ಕೆ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಕ್ ಆಗಿಲ್ಲ. ನಮ್ ಚಿಕ್ಕಪ್ಪ ನಾನು ಎದ್ದೊಳೋಷ್ಟ್ರಲ್ಲಿ ಆಲ್ರೆಡಿ ಕರ್ನಾಟಕನೇ ದಾಟ್ಬಿಟ್ಟು ಮುಂದೆ ಬಂದ್ಬಿಟ್ಟವ್ರೆ. ಆ ಎಷ್ಟ್ ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿ ಚಿಕ್ಕಪ್ಪ ಗಾಡಿ ಓಡ್ಸಕ್ಕೆ?
ರಾತ್ರಿ ಎರಡೂವರೆ ಆಗಿತ್ತು.
ಎರಡೂವರೆ. ಇವಾಗ ಎಷ್ಟ್ ಗಂಟೆಗೆ ಹೊರಡ್ತೀವಿ ಬಾಂಬೆಗೆ ನಾವು?
ಗಂಟೆ ಮೇಲೆ ಈಗ ಹೋದ್ರೆ ಎಲ್ಲ ಪೊಲೀಸ್ನವರೆಲ್ಲ ತಿಂದಾಕ್ಬಿಡ್ತಾರೆ. ಈಗ ಹೋದ್ರೆ ಎಲ್ಲ ಪೊಲೀಸ್ನವರೆಲ್ಲ ತಿಂದಾಕ್ಬಿಡ್ತಾರೆ.
ನೀನ್ ಏಳು ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಹತ್ತು ಗಂಟೆ ಮೇಲೆ ರೀಚ್ ಆಗ್ತೀವಾ?
ಗಂಟೆ ಮೇಲೆ ನೈಟ್ ಹೋಗೋದು.
ಗೈಸ್, ಹತ್ತು ಗಂಟೆ ಮೇಲೆ ರೀಚ್ ಆಗ್ತೀವಂತೆ. ಫಸ್ಟ್ ಬನ್ನಿ, ಮುಖ ತೊಳಿಬೇಕು ಎಲ್ಲ, ನಾನು ಟೀ ಕುಡಿಯೋಣ, ಕಂಟಿನ್ಯೂ ಮಾಡೋಣ ಬನ್ನಿ. ಓಕೆ ಗಾಯ್ಸ್, ನಮ್ಮ ಚಿಕ್ಕಪ್ಪ ಗಾಡಿ ಓಡಿಸಿ ಓಡಿಸಿ ಸುಸ್ತಾಗ್ಬಿಟ್ಟಿದ್ದಾರೆ. ಇವಾಗ ನಮ್ಮ ಸರದಿ ಇದೆ, ಬನ್ನಿ ನಾವು ಒಂದ್ ಸ್ವಲ್ಪ ಹೊತ್ತು ಗಾಡಿ ಓಡಿಸೋಣ. ಫೈನಲಿ ಪುಣೆಗೆ, ಅಂದ್ರೆ ಪುಣೆಯ ಫಸ್ಟ್ ಟೋಲ್ಗೆ ರೀಚ್ ಆಗಿದ್ದೀವಿ. ನೋಡ್ತಾ ಇದ್ದೀರಾ ಪುಣೆಯ ಫಸ್ಟ್ ಟೋಲ್. ಗಾಯ್ಸ್, ಗಾಡಿ ಧೂಳ್ ಕಂಡೀಷನ್ ನೋಡ್ರಿ ಹೆಂಗಾಗೈತೆ ಅಂತ, ಫುಲ್ಲು ಕಳೆ ಅನ್ಕೊಳ್ಳಿ. Road cross, road cross. Guys, ಪುಣೆಲಿದ್ದೀವಿ, tea ಕುಡಿತಾ ಇದೀವಿ. ನನಗೂ ಕೆಲವೊಂದು ಪ್ರಶ್ನೆಗಳಿದೆ, ಹಂಗೆ ಇದು ಸಾಮಾನ್ಯವಾಗಿ ಎಲ್ಲರಿಗೂ ಇರುವಂತ ಪ್ರಶ್ನೆ. ಆ, ಅವ್ರ ಹತ್ರನೇ ಪ್ರಶ್ನೆನ ಕೇಳ್ಬಿಟ್ಟು ಅವರಿಂದಾನೇ ಉತ್ತರನ ಪಡ್ಕೊಳ್ಳೋಣ ಬನ್ನಿ. ಚಿಕ್ಕಪ್ಪ, ಇವಾಗ ಲಾರಿ ಡ್ರೈವರ್ಸ್ಗಳ್ದು ಲೈಫು ಈಸಿ, ಆಮೇಲೆ ಆ, ಲಾರಿ ಡ್ರೈವರ್ಗಳೆಲ್ಲ ಲಕ್ಷ ಲಕ್ಷ ದುಡಿತಾರೆ ಅಂತ ಎಲ್ಲ ಹೇಳ್ತಾರಲ್ಲ, ಏನಂತೀರಾ ಅಂತ ಮಾತಿಗೆ?
ಯಾವ್ದಪ್ಪ ಲಕ್ಷ ಲಕ್ಷ ಯಾರು ಹೇಳಿದ್ದು?
ಹಾ
ಇದ್ರಲ್ಲಿ ಅಷ್ಟೇ ಶ್ರಮ ಇದೆ, ಅಷ್ಟೇ ದುಡಿಮೆ ಇದೆ.
ಹಾ ಹಾ
ಲಕ್ಷ ಲಕ್ಷ ಯಾರು ತಗೊಂಡೋಗಲ್ಲ.
ಹಾ
ತಗೊಂಡೋಗ್ತಾರೆ ಒಂದ್ ಹದಿನೈದು ಇಪ್ಪತ್ತು ಸಾವಿರ ಹಂಗೆ ತಗೊಂಡೋಗ್ತಾರೆ.
ಅಲ್ಲ, ಲಾರಿ ಡ್ರೈವರ್ಗಳೆಲ್ಲ ಲಕ್ಷ ಲಕ್ಷ ದುಡಿತಾರೆ ಅಂದ್ರೆ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಆ ಡ್ರೈವಿಂಗ್ ಮಾಡ್ತಾರಲ್ಲ, ಕೆಲವರು ವಾರಾನ್ಗಟ್ಲೆ, ಕೆಲವರು ತಿಂಗ್ಳಾನ್ಗಟ್ಲೆ ಮನೆಗೆ ಬರಲ್ಲ. ಬರ್ತಾ ಇರ್ಬೇಕಾದ್ರೆ ಎಲ್ಲ ತಿಂಗಳ ಲಕ್ಷ ಲಕ್ಷ ಸಂಬಳ ತಗೊಂಡ್ ಬರ್ತಾರೆ ಅಂತಾರಲ್ಲ, ಅದೆಲ್ಲ ನಿಜಾನಾ ಹೆಂಗೆ?
ಲಕ್ಷ ಲಕ್ಷ ಎಲ್ಲ ಸಂಬಳ ತರಕಾಗಲ್ಲ. ಒಂದೊಂದು ತಿಂಗಳು ಹೋದ್ರೆ ಒಂದ್ ಐವತ್ತು ಐವತ್ತರಿಂದ ಅರವತ್ತು ಸಾವಿರ ತರ್ಬೋದು.
ಹಾ
ತಿಂಗ್ಳನ್ಗಟ್ಲೆ ಹೋದ್ರೆ ನಾವೆಲ್ಲ ತಿಂಗ್ಳನ್ಗಟ್ಲೆ ಹೋಗಲ್ಲ. ನಮ್ಗೆ ವಾರ ಹತ್ತು ದಿನ ಹನ್ನೆರಡು ದಿನಕ್ಕೆಲ್ಲ ವಾಪಸ್ ಬಂದ್ಬಿಡ್ತೀವಿ.
ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಹೊರಗಡೆ ಎಲ್ಲ ಹೋದಾಗ? ಅಂದ್ರೆ ಸೇಫ್ಟಿ ಇರುತ್ತಾ ಲಾರಿಗೆ? ಯಾಕಂದ್ರೆ ಗ್ಲಾಸ್ ಇರಲ್ಲ, ಅಂದ್ರೆ ಡೋರಿಗೆಲ್ಲ ಲಾಕ್ಸ್ ಇರಲ್ಲ. ಕೆಲವೊಂದ್ ಕಡೆ ಒಬ್ಬೊಬ್ರು ಹೋದಾಗ ರಾತ್ರಿ ಹೊತ್ತೆಲ್ಲ ನಮ್ ಕರ್ನಾಟಕದಲ್ಲಿ ಹೆಂಗಿದೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಕರ್ನಾಟಕದಲ್ಲೂ ಈಗ ನಿಲ್ಸ್ಕೊಂಡ್ ಮಲಗಕ್ಕೆ ಭಯ, ಎಲ್ಲಿ ಡೀಸೆಲ್ ಕದ್ಬಿಡ್ತಾರೋ, ಎಲ್ಲಿ ಏನ್ ಟೈರ್ ಬಿಚ್ಕೊಂಡು ಹೋಗ್ಬಿಡ್ತಾರೋ ಅನ್ನೋದು ಭಯ ಇರತ್ತೆ.
ಹಾ ಆಮೇಲೆ ಇವಾಗ ಹೊರಗಡೆ ಹೊರಗಡೆ ಇವಾಗ ಕರ್ನಾಟಕಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಹೊರಗಡೆ ದೇಶದಲ್ಲಿ ಅಂದ್ರೆ ಹೊರಗಡೆ ರಾಜ್ಯದಲ್ಲಿ ಯಾವ ತರ ಇದೆ?
ಭಯ ಹೊರಗಡೆ ರಾಜ್ಯದಲ್ಲಿ ಇನ್ನೂ ಭಯನೇ, ಇಲ್ಲೆಲ್ಲ ಜನಗಳು ಸರಿ ಇಲ್ಲ, ಭಯ ಇರತ್ತೆ.
ಹಾ ಹಾ ಹ್ಮ್
ಏನೋ ಏನು ಮಾಡೋಕ್ಕಾಗಲ್ಲ, ಜೀವದ ಮೇಲೆ ಆಸೆ ಬಿಟ್ಟು ಬಂದಿರ್ತೀವಿ. ಬೇರೆ ಈ ಕೆಲಸ ಬಿಟ್ರೆ ಬೇರೆ ಕೆಲಸ ಕಲ್ತಿರಲ್ಲ.
ಹ್ಮ್
ಬೇರೆ ಕೆಲ್ಸ ಕೆಲಸ ಬಂದಿದ್ರೆ ಇಲ್ಲಿ ಊಟ ಏನಕ್ಕೆ ಬರ್ತಾ ಇದ್ವಿ ನಾವು?
ಅದೇ.
ಡ್ರೈವರ್ಗಳು ಇಲ್ದಲ್ಲೇ ಜೀವನ ಇಲ್ಲ.
ಹ್ಮ್
ಆದ್ರೆ ಯಾರು ತಿಳ್ಕೊಳಲ್ಲ. ಕೆಲವ್ರಿಗೆ ಗೊತ್ತಾಗತ್ತೆ, ಕೆಲವ್ರಿಗೆ ಗೊತ್ತಾಗಲ್ಲ.
ಹಾ
ಡ್ರೈವರ್ಗಳು ಎಷ್ಟು ಶ್ರಮ ಪಡ್ತಾರೆ. ಒಂದು ಒಂದು ಪೇಷಂಟಿಗೆ ಕರ್ಕೊಂಡು ಹೋಗ್ಬೇಕಾದ್ರು, ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರು ಒಬ್ಬ ಡ್ರೈವರೇ ಬೇಕು.
ಹೌದು.
ಆದ್ರೆ ಯಾರು ಅರ್ಥ ಮಾಡ್ಕೊಳಲ್ಲ.
ಹೌದು.
ಶ್ರಮ ಇದೆ, ಹೆದರಿಕೆ ಇದೆ, ಹೋಗ್ತೀವಿ ಅನ್ನೋದು ಇದಿರಲ್ಲ, ಗ್ಯಾರಂಟಿ ಇರಲ್ಲ. ಮನೆ ಬಿಟ್ಟಿದ್ದ ದಿನ ಮಾತ್ರ ಗ್ಯಾರಂಟಿ, ನಾನು ಬರ್ತೀನಿ ವಾಪಸ್ಸು ಅಂತ. ಬಿಟ್ಟಾದ್ಮೇಲೆ ಮುಗೀತು. ಬರ್ತೀವಿ ಬರಲ್ಲ ಅದು ದೇವರಿಗೆ ಗೊತ್ತು. ಹೋದ್ಮೇಲೆ ವಾಪಸ್ ಬರ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ.
ಸೊ ಇದು <laughs> ನೀವೆಷ್ಟು ವರ್ಷದಿಂದ ಗಾಡಿ ಓಡಿಸಿದ್ರ ಚಿಕ್ಕಪ್ಪ?
ಡ್ರೈವರ್ಗಳ ಜೀವನಾನೇ ಅಷ್ಟು. ಆಯ್ತು, ಒಂದು ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದ ಮೇಲೆ ಆಗಿದೆ, ಮೂವತ್ತು ವರ್ಷ ಮ್ಯಾಕ್ಸಿಮಮ್. ನಾನು ನೈಂಟಿ ಏಯ್ಟಲ್ಲೇ ಗಾಡಿಗೆ ಬಂದದ್ದು.
Great great great. ನೋಡಿ ಗೈಸ್, ತುಂಬಾ ನಾವ್ ಏನೇನೋ ಅನ್ಕೊಂಡಿರ್ತೀವಿ, ಅವ್ರ ಬಾಯಿಂದಾನೇ ಹೇಳ್ಸಿದೀನಿ. ತುಂಬಾ ಕಷ್ಟ ಇದೆ ಆಯ್ತಾ. ಯಾಕಂದ್ರೆ ದೂರದ ಬೆಟ್ಟ ಯಾವತ್ತು ಕಣ್ಣಿಗೆ ನುಣುಪು ಅಂತೆ. ನಾವು ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತೀವಿ ಯಾವ್ದೋ ಒಂದ್ ಬೆಟ್ಟ, ಆ ಬೆಟ್ಟದಲ್ಲಿ ಏನಿದೆ ಅಂತ ಗೊತ್ತಿರಲ್ಲ. ದೂರದ ಬೆಟ್ಟ ಯಾವತ್ತಿದ್ರು ಕಣ್ಣಿಗೆ ನುಣುಪು ಅಂತ ಗಾದೆನೇ ಇದೆ. ಯಾವುದೇ ಒಂದು ವಿಚಾರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾತಾಡ್ಬೇಕು ಅಥವಾ ಅದ್ರ ಬಗ್ಗೆ ಅರ್ಥಕೊಂಡು ಮಾತಾಡ್ಬೇಕು ಅನ್ನೋದು ಆ ಮಾನವಂಗಿರ್ಬೇಕಾದ ಮೊದಲನೇ ಜ್ಞಾನ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅದೆಲ್ಲರಿಗೂ ಇರ್ಬೇಕು, ಯಾರೇ ಆಗಿರ್ಲಿ. ಡ್ರೈವರ್ಸ್ಗಳ ಬಗ್ಗೆ ಅಷ್ಟು ಕೀಳಾಗಿ ನೋಡ್ಬೇಡಿ, because ಅವರು ಪಡುವಂತ ಪರಿಶ್ರಮ ಅವ್ರ ಅವ್ರಿಗೆ ಗೊತ್ತಿರುತ್ತೆ. ಸೊ ಕೇಳಿದ್ರಲ್ಲ, ಸೊ ಬನ್ನಿ ನಾವು ಜಾಸ್ತಿ ಹೊತ್ತು ಮಾತಾಡೋದು ಬೇಡ, ಮತ್ತೆ ರೈಡಿಂಗ್ ನ ಸ್ಟಾರ್ಟ್ ಮಾಡೋಣ. ಮಧ್ಯದಲ್ಲಿ ನಾವು ತಿಂಡಿ ತಿಂದು ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗೋಗ್ಬಿಡ್ತು. ಆಮೇಲೆ ಚಾರ್ಜಿಗೆ ಹಾಕ್ಬಿಟ್ಟು ಮಲ್ಕೊಂಡವನು ಆರು ಗಂಟೆಗೆ ಎದ್ದೊಂಡಿದ್ದೀನಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಸೊ ಬನ್ನಿ ಮತ್ತೆ ನಾವು ಇವಾಗ ಕಂಟಿನ್ಯೂ ಮಾಡೋಣ ನಮ್ಮ ಜರ್ನಿನ.
ಗೈಸ್, ಇಲ್ಲಿ ಒಂದ್ ಬೆಟ್ಟ ಕಾಣಿಸ್ತಾ ಇದೆ. ಬೆಟ್ಟದ ಮೇಲೆ ಏನೋ ಗೋಡೆ ತರ ಏನೋ ಇದೆ ನೋಡಿ, ಎಷ್ಟ್ ಚೆನ್ನಾಗಿದೆ ಅಂತ. ಅದ್ ಏನಂತ ಗೊತ್ತಿಲ್ಲ. ಬೆಟ್ಟದ ಮೇಲೆ ಸೈಟ್ ಅಂತ ನೋಡಿ.
ಆ ಕಡೆ ಒಂದ್ ಮನೆ ಕಡೆ ಒಂದ್ ಬೆಟ್ಟದ ಮೇಲೆ.
ಓ ಅಲ್ಲಿ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಗೈಸ್, ಇಲ್ಲಿ ಪುಣೆ ಹತ್ರ ನೋಡಿ, ಮಣ್ಣು ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಹೈವೇ ಇಂದ ಕೆಳಗೆ ಯಾವ ತರ ಸಿಮೆಂಟ್ ಇಂದ ಗೋಡೆ ತರ ಕಟ್ಟಿದಾರೆ ನೋಡಿ. ನಮ್ ಕರ್ನಾಟಕದಲ್ಲಿ ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಈ ತರ ಮಾಡಿದ್ರೆ. ಮೈನ್ ಆಗಿ ಘಾಟ್ ಸೆಕ್ಷನ್ ಅಲ್ಲಿ ಈ ತರ ಆ, ಈ ತರ ಏನೋ ಇಂಪ್ರೂವ್ಮೆಂಟ್ಸ್ ಬರ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಅವಾಗ ಗಾಡಿ ಓಡಿಸೋರ್ಗೆ ಆಗ್ಲಿ ಅಥವಾ ನಡ್ಕೊಂಡು ಹೋಗೋರ್ಗೆ, ಬೈಕಲ್ಲಿ ಟ್ರಾವೆಲ್ ಮಾಡೋರ್ಗೆ ಆ, ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಒಂದ್ ರೀತಿಯ ಸೇಫ್ಟಿ ಇದೆ ಅಂತ ಹೇಳ್ಬೋದು. ಗೈಸ್, ಪೂರ್ಣ ಬೈಪಾಸ್ ಅಲ್ಲಿ ಇದೀವಿ. The new ಏನಿದು the new Katraj tunnel ಅಂತೆ. ಇದು ಟನಲ್ ತುಂಬಾ ಚೆನ್ನಾಗಿದೆ. ಏನ್ ಹೇಳಿ, ಟನಲ್ ಒಳಗಡೆ ಹೋದಾಗ ಒಂಥರ ಎಕ್ಸ್ಪೀರಿಯನ್ಸ್ ಆಗುತ್ತಪ್ಪ. ಒಂದ್ ರೀತಿ ಭಯ ಕೂಡ ಆಗುತ್ತೆ, ಒಂದ್ ರೀತಿ ಖುಷಿ ಕೂಡ ಆಗುತ್ತೆ. Great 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 great. Really ಒಂಥರ ಡಿಫ್ರೆಂಟ್ ವೈಬ್ ಇತ್ತು. ತುಂಬಾನೇ ಖುಷಿ ಆಯ್ತು ಟನಲ್ ಪಾಸ್ ಮಾಡ್ತಾ ಇರ್ಬೇಕಾದ್ರೆ. ಆಕ್ಚುಲಿ ನಾನು ಕನ್ಯಾಕುಮಾರಿ ಹತ್ರ ಆ, ಒಂದು ಟನಲ್ ಪಾಸ್ ಮಾಡ್ತಾ ಇದ್ದೆ. ಅವಾಗ ನೀವೇನಾದ್ರೂ ನಂದು ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡ್ತಾ ಇದ್ರೆ ಆಲ್ಮೋಸ್ಟ್ ನನ್ನ ಸ್ಟೋರಿಲಿ ನೀವು ನೋಡಿರ್ತೀರಾ. ತರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ, ತುಂಬಾ ಚೆನ್ನಾಗಿತ್ತು. ಗ್ರೇಟ್. ಅಡಿಗೆ ಬೆಳಗ್ಗೆ ಮಾಡಿದ್ವಿ, ಅದನ್ನೇ ಇವಾಗ ಬಿಸಿ ಮಾಡ್ತಾ ಇದೀವಿ. ಚಿಕ್ಕಪ್ಪ ಊಟ ಮಾಡೋಣ ಅಂದ್ರು, ಬಿಸಿ ಆಗ್ತಾ ಇದೆ. ಬಿಸಿ ಆಗಿದ ತಕ್ಷಣ ತಿನ್ಕೊಂಡ್ಬಿಟ್ಟು ಊಟ ಮಾಡ್ಬಿಟ್ಟು ನಾನು ಮಲ್ಕೊಂಡ್ಬಿಡ್ತೀನಿ. ನಮ್ ಚಿಕ್ಕಪ್ಪ ಬಾಂಬೆಗೆ ರೀಚ್ ಮಾಡಿಸ್ಲೇಬೇಕು ಅಂತ ಇದಾರೆ, ಅವರು ರೀಚ್ ಮಾಡಿಸ್ತಾರೆ. ಮಸ್ತಾಗಿ ಅಡಿಗೆ ಮಾಡ್ತಾರೆ ಗೈಸ್ ನಮ್ ಚಿಕ್ಕಪ್ಪ. ಏನ್ ಹೇಳ್ರಿ, ಅಡಿಗೆಯಲ್ಲಿ ಮಾತ್ರ ನಂಬರ್ ಒನ್. ಚಿಕನ್ ತಿಂದ್ರೆ ಅಂತೂ ಕಳೆದೇ ಹೋಗ್ಬಿಡ್ತೀರಾ. ಗೈಸ್, ಬಿಸಿ ಆಯ್ತು, ಊಟ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ ಊಟ ಮಾಡ್ತೇವೆ ನಮ್ ಚಿಕ್ಕಪ್ಪನು. ಊಟ ಆಗೇ ಬಿಡ್ತು ಆಲ್ರೆಡಿ ಅವ್ರದ್ದು. ಇನ್ನೊಂದ್ ಐದ್ ಹತ್ತು ನಿಮಿಷ ಮತ್ತೆ ಹೊರಡ್ತೀವಿ. ಗೈಸ್, ನೈಟ್ ಟೈಮು ಗಾಡಿ ಏನ್ ಲುಕ್ ಬರುತ್ತೆ ನೋಡಿ. ನಾನು ಮೊನ್ನೆಯಿಂದ ನೋಡೇ ಇಲ್ಲ ಗಾಡಿ ಲುಕ್, ಸಕ್ಕತ್ತಾಗಿದೆ. ತೋರಿಸ್ತೀನಿ ನೋಡಿ, ಚೆನ್ನಾಗಿದಲ್ಲ. ಒಳಗಡೆ ನೋಡು ಆಂಬಿಯಂಟ್ ಲೈಟ್ ಇದೆ, ಗ್ರಿಲ್ ಒಳಗುನು ಗ್ರಿಲ್ ಒಳಗಡೆನೂ ಲೈಟು, ಇಲ್ಲೊಂದು ಫಾಗ್ ಲ್ಯಾಂಪು, ನೆಕ್ಸ್ಟ್ ಇಲ್ಲೊಂದು ಫಾಗ್ ಲ್ಯಾಂಪು, ಇಲ್ಲೂ ಕೂಡ ಆಲ್ಟರ್ ಲೈಟ್ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಸ್ಟೆಪ್ಸ್ ಹತ್ತೋಕ್ಕೂ ಕೂಡ ಲೈಟ್ಸ್ ಮಾಡಿದ್ದಾರೆ, ಅಲ್ಲೂ ಹಿಂದ್ಗಡೆ ಲೈಟ್ಗಳಿದಾವೆ. ಒಂಥರ ಚೆನ್ನಾಗಿದೆ. ಇನ್ನೊಂದು ಟನಲ್ ಸಿಕ್ತು ನಮ್ಗೆ, ತುಂಬಾ ಚೆನ್ನಾಗಿದೆ ಇದನ್ನು. Wow, great great.
ಇದು ಒಂದ್ ಕಿಲೋಮೀಟರ್ ಹತ್ರ ಐತೆ, ಕಿಲೋಮೀಟರ್ ಇಂದ ದೊಡ್ಡದೇ ಐತೇನಪ್ಪ. ನಿದ್ದೆ ಬತ್ತೈತ್ ನನಗಂತೂ, ತಡಿಯಕ್ ಆಯ್ತಾ ಇಲ್ಲ. ಬಾಂಬೆ ನೋಡೋಣ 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 ಅನ್ಕೊಂಡು ನಿಮಗ್ ತೋರ್ಸೋಣ ಅನ್ಕೊಂಡು ಕಾಯ್ತಾ ಇದೀನಿ. ಇನ್ನ ನೂರೈವತ್ ಕಿಲೋಮೀಟರ್ ಇದೆ ಬಾಂಬೆ ಹೋಗೋದು, ಆಗಲ್ಲ ಅಂತ ಅನ್ಸುತ್ತೆ. ನಿದ್ದೆ ಬಂದ್ರೆ ಮಲ್ಕೊಂಡ್ಬಿಡ್ತೀನಿ. ಆ ಬೆಳಗ್ಗೆ ಎದ್ದೊಳಷ್ಟರಲ್ಲಿ ನಾವು ಬಾಂಬೆ ರೀಚ್ ಆಗಿರ್ತೀವಿ. ನಾನ್ ಮಲ್ಕೊಂಡ್ರೆ ನನ್ ಚಿಕ್ಕಪ್ಪ ಮಲ್ಗಲ್ಲ, ಗಾಡಿ ಓಡಿಸ್ತಾ ಇರ್ತಾರೆ. ಬೆಳಗ್ಗೆ ಅಷ್ಟ್ರಲ್ಲಿ ಬಾಂಬೆ ರೀಚ್ ಮಾಡ್ತಿರ್ತಾರೆ. ಬೆಳಗಿನ ಬ್ಲಾಗ್ ಅಲ್ಲಿ ನಾವು ಬಾಂಬೆಯಿಂದ ನಮ್ಮ ಬ್ಲಾಗ್ ನ ಕಂಟಿನ್ಯೂ ಮಾಡ್ಬೋದು. ಹಾ, ನೀವಿದೇನು ಹೈವೇ ನೋಡ್ತಾ ಇದ್ದೀರಾ, ಇದು ನಮ್ಮ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ, ಅಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಕ್ರಿಯೇಟ್ ಆದಂತ ಹೈವೇ ಇದು, ಅಂದ್ರೆ ಮಾಡಲಾದಂತ ಹೈವೇ ಇದು. ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಲಿ ಇದು ಸ್ಥಾಪನೆಯಾಗಿ ವಾಹನ ಚಲನೆಯಾಗಿದ್ದು ಎರಡು ಸಾವಿರದ ಎರಡನೇ ಇಸ್ವಿಲಿ. ಆದ್ರೆ ಕೆಲವೊಂದು ಊಹಾಪೋಹಗಳಿದೆ. ಅದೇನಂತಂದ್ರೆ ಇದನ್ನ ಭಾರತ ದೇಶದವರು ಮಾಡಿಲ್ಲ, ಆ ಹೊರಗಡೆ ದೇಶದ ವರ್ಕರ್ಸ್ ಹಾಗೂ ಹೊರಗಡೆ ದೇಶದ ಇಂಜಿನಿಯರ್ಸ್ ಬಂದು ಈ ಹೈವೇನ ಮಾಡಿದ್ರು ಅಂತ ಕೆಲವೊಂದು ಊಹಾಪೋಹಗಳಿದೆ. ಆದ್ರೆ ಅದು ಸುಳ್ಳು, ಅದು ಕಟ್ಟ ಕತೆ, ಇದೇ ಸತ್ಯ. ಮಹಾರಾಷ್ಟ್ರ ಗೌರ್ಮೆಂಟ್ ಇದನ್ನ ಆ, ಉತ್ಪಾದನೆ ಮಾಡಿತ್ತು ಹಾಗೂ ಭಾರತದ ಕೆಲವೊಂದಿಷ್ಟು ಕಡೆಗಳಿಂದ ಇಂಜಿನಿಯರ್ಸ್ ಬಂದು ಅವರ ಕೈಯಡಿಯಲ್ಲಿ ರಚನೆಯಾದಂಥ ಹೈವೇ ಇದು. ಸೊ ಇದೇ ಸತ್ಯ. ಖಂಡಾಲ ಘಾಟಿ ರೋಡು. ಸೊ ಇಲ್ಲಿ ಕೆಳಗಡೆ ಇನ್ನೊಂದು ರೂಟ್ ಇದೆ, ನೋಡ್ತಾ ಇದ್ದೀರಾ, ಓಲ್ಡ್ ರೋಡ್ ಅದು. ಇನ್ನೂ ಒಂದು ಟನಲ್ ಸಿಕ್ತು ನಮ್ಗೆ ಖಂಡಾಲ ಘಾಟಲ್ಲಿ, ತುಂಬಾ ಶಾರ್ಟ್ ಟನಲ್ ಅಂತೆ. ಇದು ಚೆನ್ನಾಗಿದೆ, ಜಾಸ್ತಿ ದೂರ ಏನಿಲ್ವಂತೆ ಇದು, ಚಿಕ್ಕದಿದೆ ಅಂತ ಹೇಳಿದ್ರು. ಹಾ, ಟನಲ್ ಮುಗೀತು, ಚೆನ್ನಾಗಿತ್ತು ಇದು ಕೂಡ. ಗಾಯ್ಸ್, ಖಂಡಾಲ ಘಾಟಿಲಿ ನಮ್ಮ ಆಪೋಸಿಟ್ ರೋಡಲ್ಲಿ ಫುಲ್ ಅಂದ್ರೆ ಹೆವಿ ಅಂದ್ರೆ ಹೆವಿ ಜಾಮ್ ಆಗೋಗ್ಬಿಟ್ಟಿದೆ. ಮೇ ಬಿ ನಮಗೂ ಕೂಡ ಆ ಕಡೆಯಿಂದ ಇದೇ ತರ ರಸ್ತೆ ಸಿಗಬಹುದಾ, ಅಥವಾ ನಾವು ಇದೇ ರಸ್ತೆಯಲ್ಲಿ ಬಂದಾಗ ನಮಗೂ ಕೂಡ ಇದೇ ತರ ಸನ್ನಿವೇಶ ಎದುರಾಗ್ಬಹುದಾ ಅಂತ ಕಾತುರ ಆಗ್ತಾ ಇದೆ.
ಏನಂದ್ರೆ ನಾವ್ ಈ ರೋಡಲ್ಲಿ ತಿರ್ಗಾ ಬರಲ್ಲ.
ಓ, ಖುಷಿ ವಿಚಾರ ಏನಂತಂದ್ರೆ ನಾವ್ ಇದೇ ರೋಡಲ್ಲಿ ಮತ್ತೆ ತಿರ್ಗಾ ಬರಲ್ವಂತೆ. ಬಂದ್ರೆ ಮಾತ್ರ ಈ ರೋಡಲ್ಲಿ ಸಿಗಾಕೊಂಡ್ಬಿಡ್ತೀವಪ್ಪ. ಎಷ್ಟು ಜಾಮ್ ಇದೆ ಗೊತ್ತಾ, ತುಂಬಾ ತುಂಬಾ ಗಾಡಿಗಳಿದೆ. ಸದ್ಯ thankful to God. Guys, Mumbai ನೋಡಿ ಖುಷಿ ಪಡಿ. ಮುಂಬೈ ನಾವು ಅಲ್ಲಿಗೆ ಹೋಗ್ಬೇಕಾಗಿರೋದು. ಇನ್ನೂ ಒಂದ್ ಟನಲ್ ಸಿಕ್ತು ನೋಡಿ ನಮ್ಗೆ. ಯಪ್ಪ, ಸುಮಾರೊಂದ ಐದನೇ ಟನಲ್ ಅನ್ಸುತ್ತೆ ಇದು. ಬೆಟ್ಟಗಳನ್ನ ಕೊರ್ದು ಮಾಡಿದ್ದಾರೆ ಅಂದ್ರೆ ನೋಡಿ ಎಷ್ಟು ಕಷ್ಟಪಟ್ಟಿರಲ್ಲ ಇದನ್ನ ಕಟ್ಟಬೇಕಾದ್ರೆ. ತುಂಬಾ ಗ್ರೇಟ್ ಅಂತ ಅನ್ಸುತ್ತೆ.
ನೋಡಿ, ಟನಲ್ ಇಂದ ಹೊರಗಡೆ ಎಕ್ಸಿಟ್ ಆಗ್ತಾ ಇದೀವಿ. ಎಕ್ಸಿಟ್ ಹಾಗೆ ಬಿಡ್ರಿ. ಗಾಡಿ ನೋಡಿ, ಲಿಟ್ರಲಿ ಆಕ್ಸಿಡೆಂಟ್ ಆಗೋಗ್ಬಿಟ್ಟಿದೆ ಯಾವ್ದೋ ಗಾಡಿ. ವಾ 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 ವಾ. ಅದಕ್ಕೆ ಹೇಳೋದು, ಎಷ್ಟೇ ಎಕ್ಸ್ಪೀರಿಯನ್ಸ್ ಡ್ರೈವರ್ ಆಗಿದ್ರು ಇಂಥ ರೋಡ್ಗಳಲ್ಲೆಲ್ಲ ಹೆವಿ ಅಂದ್ರೆ ಹೆವಿ ತಾಳ್ಮೆ ಇರಬೇಕು. ನೋಡಿ, ಮುಂಬೈಗೆ ನಾವು ಲೆಫ್ಟ್ ಹೋಗ್ಬೇಕು, ಮುಂಬೈಗೂ ಕೂಡ ಸ್ಟ್ರೈಟ್ ಹೋಗ್ಬೇಕು. ಅಂದ್ರೆ ಏನ್ ಚಿಕ್ಕಪ್ಪ ಅದು ಮುಂಬೈ ಮುಂಬೈ ಅಂದ್ರನಾ?
ಮುಂಬೈ ಈಗ ಲೆಫ್ಟ್ ಅಲ್ಲಿ ಹೋಗಿ ಕಪೋಲಿ ಇಳಿಯೋರು ರೈಟ್ ಅಲ್ಲಿ ಹೋಗಿ.
ಮುಂಬೈ
ಮುಂಬೈ ಹೋದವರು ಲೆಫ್ಟಿಗೆ ಹೋಗಿ ಕಪೋಲಿಗೆ ಇಳಿಯೋದು ನೋಡು, ಅಲ್ಲಿ ಬೋರ್ಡ್ ಹಾಕಿದಾನೆ ನೋಡು, ಕಪೋಲಿಗೆ ರೈಟ್ ಅಲ್ಲಿ ಹಾಕಿದಾನೆ.
ಹಾ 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 ಕಪೋಲಿ ಕಪ್ ಅದು ಕೂಡ ಮುಂಬೈ ಅಂತಾನೇನಾ?
ಹಾ, ಅದೊಂದು ಊರು. ಓಲ್ಡ್, ಹಾ ಹಾ ಓಲ್ಡ್ ಓಲ್ಡ್ ರೋಡ್ ಅದು, ಓಲ್ಡ್ ರೋಡ್.
ಓಲ್ಡ್ ಮುಂಬೈನಾ ಅದು? ಹಾ ಹಾ.
ಕಪೋಲಿ, ಖಂಡಾಲ ಅವೆಲ್ಲ.
ಹಾ
ಖಂಡಾಲ ಅಂದ್ರೆ ಇದೆ, ಕಪೋಲಿ ಬದ್ಲಾಪುರ್ ಎಲ್ಲ ಹೋಗೋದು ಅಲ್ಲಿಂದ.
ಹಾ ಅದು ಎರಡು ರೋಡು, ಒಟ್ಟಿಗೆ ಎರಡು ಮುಂಬೈ ಅನ್ನೋ ಮೀನಿಂಗ್ ಬರುತ್ತೆ ಅಂತ ಆತರ ಕೊಟ್ಟಿದಾರಾ?
ಹಾ, ಅರ್ಥ ಆ ತರ ಅಲ್ಲ, ಕಪೋಲಿ ಅನ್ನೋದು ಇಲ್ಲೇ ಏಳು ಕಿಲೋಮೀಟರ್ ಅಲ್ಲಿಂದ ಆ ರೋಡಲ್ಲಿ ಹೋದ್ರೆ ಏಳು ಕಿಲೋಮೀಟರ್ ಅಷ್ಟೇ.
ಹಾ ಹಾ ಇನ್ನೂ ಒಂದ್ ಟನಲ್ ಸಿಕ್ತು ಗೈಸ್, ಯಾವ್ದೋ ಮುಂಬೈ ಟನಲ್ ಅಂತ ಇದು. ಇದಂತೂ ಹೆವಿ ಕ್ರೇಜಿ ಆಗೈತೆ. ಒಂಥರ ಹೊಸ ಟನಲ್ ಇದು, ಆರ್ಟಿಫಿಷಿಯಲ್ ಟನಲ್. ಚೆನ್ನಾಗಿದೆ ನೋಡಿ, ಆರ್ಟಿಫಿಷಿಯಲ್ ಟನಲ್ ಅಂದ್ರೆ ಇವಾಗಿನ ಕಾಲದ ಟನಲ್ ಇದು. ಗಾಡಿ ಮಾತ್ರ ಹೆವಿ ಸ್ಪೀಡ್ ಅಲ್ಲಿ ರನ್ ಆಗ್ತಾ ಇದಾವೆ. ಓ, ಗಾಡಿಗಿನ ಗಾಡಿ ಟೈರ್ಗಳು ಸೌಂಡೇ ಜಾಸ್ತಿ ಕೇಳಿಸ್ತಾ ಇದೆ ಇಲ್ಲಿ. ಟನಲ್ ಇಂದ ಎಕ್ಸಿಟ್ ಆದ್ವಿ, ಇದು ಕೂಡ ಚೆನ್ನಾಗಿದೆ. Guys, we are finally reached to Mumbai. ನಿದ್ದೆ ಮಾಡೋಣ ಅಂತ ಅನ್ಕೊಂಡೆ, ಆದ್ರೂ ಏನಾದ್ರೂ ಆಗ್ಬಿಡ್ಲಿ, ಮುಂಬೈ ತೋರ್ಸೇ ಬಿಡೋಣ, ತೋರ್ಸೋ ತನಕ ನಿದ್ದೆ ಮಾಡೋದ್ ಬೇಡ ಅಂತೇಳಿ ಇಷ್ಟೋ ತನಕ ಕೂತ್ಕೊಂಡು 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 ನಿದ್ದೆ ಎಳಿತೈತೆ. ಅವ್ರು ಹಾರನ್ ಮೇಲೆ ಹಾರನ್ ಮಾಡಿ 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 ಸಾಯ್ತವನೆ. ತುಂಬಾ ಸ್ಪೀಡಾಗಿ ಹೇಳಿದ್ನಲ್ಲ, ತುಂಬಾ ಸ್ಪೀಡಲ್ಲಿ ಡ್ರೈವ್ ಮಾಡ್ತಾರೆ ಇಲ್ಲಿನ ಹೈವೇಲಿ. ನಾವು ಇನ್ನ ಕೆಲವೇ ಕ್ಷಣದಲ್ಲಿ ಇನ್ನೇನು ನಮ್ಮ ಅನ್ಲೋಡ್ ಪಾಯಿಂಟ್ಗೆ ತಲುಪ್ತೀವಿ. ಬನ್ನಿ, ಅನ್ಲೋಡ್ ಪಾಯಿಂಟಿಗೆ ಹೋಗೋಣ.
ಗಾಯ್ಸ್, ಮುಂಬೈ ಸಮುದ್ರ ಅದು ಬ್ಯಾಕ್ ವಾಟರ್ ನೈಟ್ ಟೈಮಲ್ಲಿ ಯಾವ ಥರ ಕಾಣುತ್ತೆ ನೋಡಿ. ದೋಣಿ ಇದೆ, ಲೈಟಿಂಗ್ಸ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಆಯ್ತಾ. ಅಂದ್ರೆ ಇದು ಬ್ಯಾಕ್ ವಾಟರ್ ಆಗಿರೋದ್ರಿಂದ ಸ್ವಲ್ಪ ನೈಟ್ ಟೈಮಲ್ಲಿ ಆ ಕಡೆ ಅಂದ್ರೆ ಆ, ಈ ಸಮುದ್ರದಿಂದ ಆಚೆ ಸಿಟಿ ಇದೆಯಲ್ಲ, ಸೊ ಅದೊಂಥರ ಲೈಟಿಂಗ್ಸ್ ಅಲ್ಲಿ ಚೆನ್ನಾಗಿ ಕಾಣ್ತಿದೆ ನೋಡಿ. ಆ ಫ್ಲೇವರ್ ಇದು, ಆ ಫ್ಲೇವರಲ್ಲೇ ನಾವು ಬಂದಿದ್ದು, ಓಕೆನಾ? ಆ ಫ್ಲೇವರಲ್ಲಿ ಬಂದಿದ್ದು. ಸೊ ಮತ್ತೆ ಅಲ್ಲಿ ಇನ್ನೊಂದೇನೋ ಪಿರಮಿಡ್ ಥರ ಏನೋ ಕಾಣ್ತಾ ಇದೆ, ಅದೇನು ಅಂತ ಗೊತ್ತಿಲ್ಲ. ಸೊ ನಾಳೆ ಅದು ಬೆಳಗ್ಗೆ ಬಂದಾಗ ನೋಡೋಣ ಅದೇನಂತ. ಓಕೆ ಗೈಸ್, ನಾವು ಫೈನಲಿ ಮುಂಬೈಗೆ ರೀಚ್ ಆಗಿದ್ದಾಯಿತು. ಬಾಂಬೆ ಅಂತ ಕೂಡ ಕರೀತಾರೆ. ಆ, ಮುಂಬೈನ ಸೆಂಟ್ರಲ್ ಕಮಿಷನರ್ ಆಫೀಸ್ ಪಕ್ಕದಲ್ಲೇ ಇರುವಂತಹ ಆ, ಈ ಟಿಂಬರ್ ಏನದು,
ಮಾಯಿಂ ರೇತಿ ಬಂದರ್, ರೇತಿ.
ಮಾಯಿಂ ರೇತಿ ಬಂದರ್. ಇದೆಲ್ಲ ಈ ಟಿಂಬರ್ದು ಏನೇನೋ ಏನೋ ಮರಗಳದು ಬಿದ್ರಿಂದೆಲ್ಲ ಪೀಸ್ಗಳು ಕಾಣುತ್ತಲ್ಲ, ಸೊ ಅದರದ್ದು ರಿಲೇಟೆಡ್ ಐಟಮ್ ಲೋಡ್ ಇರೋದು ಗಾಡೀಲಿ. ಸೊ ನಾಳೆ ಅನ್ಲೋಡ್ ಆಗುತ್ತೆ. ಸೊ ಬಂದಿದ್ದಾಯಿತು, ನಿದ್ದೆ ಇಬ್ಬರಿಗೂ ಎಳಿತಾ ಇದೆ, ನಿದ್ದೆ ಮಾಡಬೇಕು. ಸೊ ನೋಡಿದ್ರಲ್ಲ ಗಾಯ್ಸ್, ಆದಷ್ಟು ಎಲ್ಲದನ್ನು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆದಷ್ಟು ಫನ್ ಮಾಡಿದ್ದೀವಿ, ಕೋಟ್ಲೆ ಮಾಡಿದ್ದೀವಿ. ಏನನ್ಸುತ್ತೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಇದೇ ರೀತಿಯ ಬೇರೆ ಬೇರೆ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಅಂತ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then ನಮಸ್ಕಾರ ಗೈಸ್.